ಎಲ್ಲದ್ರ ನಿಂತ್ಕೊಂಡು.
ಪ್ರೇಕ್ಷಕರು ಸ್ವಲ್ಪ ಲೈನ್ ಅನ್ನು ಬಿಟ್ಟು ಹೊರಗಡೆ ಹೋಗ್ಬೇಕು. Line umpires, line umpires ready?
Score ready? Okay, ಪಂದ್ಯ ಚಾಲು, ಆರಂಭ, ಸ್ಟಾರ್ಟ್.
ಸೇವೆಯಲ್ಲಿ ಆಹಾ ಕೇಶವ ಅಂಗಣದ ಹೊರಭಾಗಕ್ಕೆ ನಡೆದ ಚೆಂಡು.
ಒಂದಂಕ.
ಕೊಂಚ ಎಡವಿದ ಸೇವಕ.
ವಿಫಲ ಸೇವೆ.
ಸೇವೆಯಲ್ಲಿ SN6 Hosalli ತಂಡದ ಆಟಗಾರ ಸಂದೇಶ್. ಪ್ರೇಕ್ಷಕರ ಮೇರೆಗೆ ರವಿ. ಆಹಾ, ಚುರುಕಿನ ಆಟಗಾರ ಕೇಶವ.
ನಾನು ಮೊದಲೇ ಹೇಳಿದ್ದೆ.
ವೈಫಲ್ಯತೆಯ ಹೊಡೆತಗಾರಿಕೆ ರವಿಯವರಿಂದ.
3-1.
3-2 SN6 Hosalli.
आता इकडे सर, सर इकडे सर, सर इकडे.
ಆ ಕೊಂಚ ಎಡವಿದ ರವಿ. 4-1, 4-1. ಮೊದಲನೆಯ
दादा या.
ಸೇವೆಯಲ್ಲಿ ಸಂದೇಶ್. ರವಿಯ ಹೊಡೆತ, ಉತ್ತಮವಾದ ಹೊಡೆತ. ದೂರದಿಂದ ಬಂದಂತ ರವಿ, ಗೋಕರ್ಣದ ರವಿ, ಸ್ಟಾರ್ ಐಕಾನ್ ಕೇಶವ, ಸ್ಟಾರ್ ಐಕಾನ್, ಶಿರಸಿಯ ಯುವ ಪ್ರತಿಭೆ, ರಾಜ್ಯ ಕಂಡಂತ ಆಟಗಾರ ಕೇಶವ್ ಪಟ್ಗಾರ್.
5-2, ಅಂಕ 5-2.
ರಾಜ್ಯ ಕಂಡಂತ ಮತ್ತೊಬ್ಬ ಶ್ರೇಷ್ಠ ಆಟಗಾರ ರವಿ ಗೌಡ, ಬಲಿಷ್ಠ ಬಾವಿನ ಆಟಗಾರ ರವಿ ಗೌಡ.
ಫ್ರೆಂಡ್ಸ್ ಕ್ಲಬ್ ಹೊಸಳ್ಳಿ 3, SN6 5, 3-5.
ಉತ್ತಮವಾದ ಹೊಡೆತ, ಅಷ್ಟೇ ಉತ್ತಮ ತಡೆಗೋಡೆ ರವಿ ಗೌಡದಿಂದ. ರಾಜ್ಯ ಕಂಡಂತ ಮತ್ತೊಬ್ಬ ಶ್ರೇಷ್ಠ ಆಟಗಾರ.
4 ಅಂಕ 4-5. ಫ್ರೆಂಡ್ಸ್ ಕ್ಲಬ್ ಹೊಸಳ್ಳಿ 4, SN6 Hosalli 5.
ಆಹಾ, ಉತ್ತಮ ಹೊಡೆತ, ಮತ್ತೊಮ್ಮೆ ರವಿಗೌಡ, ಮಿಂಚುತ್ತಿರುವ ರವಿಗೌಡ.
5-5 ಸಮ.
Keshava
6-5.
Check out.
ಅಂಕ 6-5.
ರಾಜ್ಯದ ಶ್ರೇಷ್ಠ ಆಟಗಾರ ಕೇಶವ್ ಸೇವೆಯಲ್ಲಿ. ಆಹಾ, ರವಿ ರವಿ ಮಿಂಚುತ್ತಿರುವಂತ ರವಿ.
ನಾನೇನು ಕಮ್ಮಿ ಇಲ್ಲ ಅಂತ ತೋರಿಸಿಕೊಟ್ಟ ರವಿ. ಅತ್ತ ಕೇಶವ್ ಕೂಡ.
ಅತ್ತ ಕೇಶವ, ಇತ್ತ ರವಿ. ರವಿ ಸೇವೆಯಲ್ಲಿ. ಆಹಾ, ಮಿಸ್ ಪಾಸ್, ಮಿಸ್ ಪಾಸ್, ಹೊಂದಾಣಿಕೆಯ ಕೊರತೆ. ಆಹಾ ಆಹಾ, ಉತ್ತಮ ಹೊಡೆತ ಆಕಾಶ್.
7-6. SN6 7, friends club 6.
ಆಹಾ, ರವಿ ಮಿಂಚುತ್ತಿರುವಂತ ರವಿ.
ಗೋಕರ್ಣಕ್ಕೆ ಬಾಲ್ ಮುಟ್ಟಿಸಿದ ರವಿ. 7-7 ಸಮ.
ರಾತ್ರಿಯಲ್ಲಿ ಮಿಂಚುತ್ತಿರುವಂತ ರವಿ, ಚಂದ್ರನ ಬದಲಿ ರವಿ ಬಂದಿದ್ದಾರೆ. ಆ ಮುಬಾರಕ, ಹೊಸಳ್ಳಿಯ ಯುವ ಪ್ರತಿಭೆ ಮುಬಾರಕ.
8-7. ಅಂಕ 8-7.
8-7, 8-7, ಒಂದು ಅಂಕದ ಮುನ್ನಡೆಯಲ್ಲಿ SN6 Hosalli. Miss pass Keshava, ಅಷ್ಟೇ ಉತ್ತಮ ತಡೆಗೋಡೆ ಏಕನಾಥ್. ಮತ್ತೊಬ್ಬ ಶ್ರೇಷ್ಠ ಆಟಗಾರ ರವಿ. ರವಿ ಬಲಿಷ್ಠ ಬಾವಿನ ಆಟಗಾರ.
ಅಂಕ 8-8 ಸಮ.
8-8 ಸಮ, 8 ಈಚ್. ಹೊಂದಾಣಿಕೆಯ ಕೊರತೆ, ಕೊಂಚ ಎಡವಿದ ಆಟಗಾರರು.
9-8. ಒಂದಂಕದ ಮುನ್ನಡೆ ಫ್ರೆಂಡ್ಸ್ ಕ್ಲಬ್ ತಂಡಕ್ಕೆ.
9-8, 9-8. ಕೇಶವ, ಇಬ್ಬರ ನಡುವೆ ಗುದ್ದಾಟ.
ಹೊಂದಾಣಿಕೆ ಕೊರತೆ ಎದ್ದು ಕಾಣ್ತಾ ಇದೆ.
ಆಕಾಶ.
ಅಂಕ 11-8.
11-8, 11-8.
ಸರ್ವಿಸ್ ಕೇಶವ. ಆಹಾ, ಔಟ್. ಅಂಕಣದ ಹೊರಭಾಗಕ್ಕೆ ಮುಖ ಮಾಡಿದ ಚೆಂಡು. 12-8. ಆಕಾಶ ಮೈನಸ್ ಶಾಟ್. ಆಹಾ, ರವಿ ಮಿಂಚುತ್ತಿರುವಂತ ರವಿ.
ಓಕೆ ಓಕೆ.
ಕೇಶವ ಅಂಕಣದ ಹೊರಭಾಗಕ್ಕೆ ಮುಖ ಮಾಡಿದ ಚೆಂಡು.
14.
ಎಚ್ಚೆತ್ತುಕೊಳ್ಳಬೇಕಾದಂತ SN6 Hosalli. Keshava shoot. ಆಹಾ, ಉತ್ತಮ ತಡೆಗೋಡೆ ಏಕನಾಥ್. ಅತ್ಯಂತ ರೋಚಕವಾಗಿ ಮೂಡಿ ಬಂದಂತ ಪಂದ್ಯಾವಳಿ. ಆಹಾ, ಉತ್ತಮ ಹೊಡೆತ ರವಿಗೌಡ.
16-8.
ಎಲ್ಲಿ ಕಂಡಲ್ಲಿ ರವಿಗೌಡ. ಹೊಸಳ್ಳಿ ಕಂಟಿನ್ಯೂ ಸರ್ವಿಸ್ ನಲ್ಲಿ ಗಣೇಶ್. ಕೇಶವ ಕೊಂಚ ಎಡವಿದ ತಡೆಗೋಡೆ.
9.
ಸೇವೆಯಲ್ಲಿ ಆಕಾಶ.
ಔಟ್ ಅನ್ನೋ ಸೂಚನೆ ಬರ್ತಾ ಇದೆ. 10-16. SN6 10, friends club 16.
ಸೇವೆಯಲ್ಲಿ ಐಕಾನ್ ಆಕಾಶ್. ಅಂಕಣದ ಹೊರಭಾಗಕ್ಕೆ ಮುಖ ಮಾಡಿದ ಚೆಂಡು.
ಉತ್ತಮ. 11-16. SN6 11, friends club 16.
11-16. ಆಹಾ, ಜಾಣ್ಮೆ ಆಟ ರವಿಯವರಿಂದ. ಆಹಾ, ಉತ್ತಮ ಹೊಡೆತ. ನಟ್ಟನ್ನು ಮುಟ್ಟಿದ್ದೀರಾ.
17-11.
ಆಹಾ, ಜಾಣ್ಮೆ ಆಟಗಾರಿಕೆ ಕೇಶವ.
12-17. SN6 12, friends club 17.
ಆಹಾ, ಕೇಶವ ತಡೆಗೋಡೆಯಾಗಿ ಕೇಶವ, ಎದುರಾಳಿ ತಂಡದಲ್ಲಿ ಮಿಂಚುತ್ತಿರುವಂತ ಕೇಶವ.
13-17, ಅಂಕ 13-17.
ಜಾನ್ಮೆ ಆಟಗಾರಿಕೆ ರವಿ, ಹೊಂದಾಣಿಕೆಯ ಕೊರತೆ.
14.
14-17. ಎಚ್ಚೆತ್ತುಕೊಂಡಂತ SN6 Hosalli.
15-17. ಬಂದ್ರು ಬಂದ್ರು ಬಂದ್ರು.
15-17, 15-17. 2 ಅಂಕದ ಮುನ್ನಡೆಯಲ್ಲಿ ಫ್ರೆಂಡ್ಸ್ ಕ್ಲಬ್ ಹೊಸಳ್ಳಿ. ಆಹಾ, ರವಿ ರವಿ.
ನಿರ್ಣಾಯಕ ನಿರ್ಣಯಕ್ಕೆ ಕಾಯುವಿಕೆ ಕಾದ್ ನೋಡೋಣ. 16-17.
16-17. ಎಚ್ಚೆತ್ತುಕೊಂಡಂತ SN6 Hosalli. ಉತ್ತಮವಾದ ಹೊಡೆತ ರವಿ.
ಯಾರು ಕಾಣದನ್ನ ರವಿ ಕಂಡ.
ಕೇಶವ
ನೆಟ್ ಸೂಚನೆ ಬರ್ತಾ ಇದೆ.
ए त्याला कसं यंदा बी समा द्यायला नाही.
19-17.
ಆಹಾ, ಉತ್ತಮ ರಿಸೀವ್ ಏಕನಾಥ್.
ಅದ್ಭುತ ಶಾಟ್, ಅದ್ಭುತ ಅದ್ಭುತ ತಡೆಗೋಡೆ.
ಆಹಾ, ರವಿ.
ಗೇಮ್ ಪಾಯಿಂಟ್, ಸೆಟ್ ಪಾಯಿಂಟ್ ಕಾದ್ ನೋಡೋಣ.
ಸೇವೆಯಲ್ಲಿ ವೈಫಲ್ಯತೆ ಕಂಡುಕೊಂಡಂತ ಆಟಗಾರ.
18 game point.
18 game.
कवड्याला game point.
Ball ball.
ಇನ್ನೆಂಬ ಸೂಚನೆ ಬರ್ತಾ ಇದೆ. ಹೋಪ್ ಗೇಮ್ 19-20.
Hope game.
Hope game.
Keshava ಸಿರ್ಸಿಯ ಯುವ ಪ್ರತಿಭೆ, ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಮಿಂಚಿದ ಆಟಗಾರ ಕೇಶವ.
ಮತ್ತೆ ರಣರೋಚಕ ಬಂದ
ಎಡವಿದ ರವಿ.
ಹೋಪ್ ಈಗ ಸತತ 2 ಅಂಕ ಯಾರು ಪಡೀತಾರೆ ಅವರ ಈ ಸೆಟ್ನ ವಿಜಯಶಾಲಿಗಳು.
ಹೋಪ್ ಇ ಕೇಶವ.
ಆಹಾ, ಉತ್ತಮ ಹೊಡೆತ ರವಿ.
ಅದ್ಭುತ ಹೊಡೆತ ರವಿ ಅವರಿಂದ. Game hope, game point hope. ಮತ್ತೆ ಸೇವೆಯಲ್ಲಿ ರವಿ.
ರವಿ, ಗೋಕರ್ಣದ ರವಿ, ಸ್ಟಾರ್ ಐಕಾನ್ ರವಿ.
ಔಟ್ ಎಂಬ ಸೂಚನೆ ಬರ್ತಾ ಇದೆ. ಹೋಪ್ ಹೋಪ್ ಸಮ, ಹೋಪ್ ಈಚ.
ಸೇವೆಯಲ್ಲಿ ರವಿ ತಾರೆ. ಹೋಪ್ ಈ. ಆಹಾ, ರವಿ.
ಓ, ಮತ್ತೊಮ್ಮೆ ಯಾರು ಕಾಣದನ್ನ ರವಿ ಕಂಡ. ಅದ್ಭುತ ಗ್ಯಾಪ್.
ರಾತ್ರಿಯಲ್ಲಿ ಮಿಂಚುತ್ತಿರುವಂತಹ ರವಿ. ಗೇಮ್ ಹೋಪ್. ಆಹಾ,
ಅದ್ಭುತ ಚೆಕ್ ಹೊಡೆತ. ಮತ್ತೆ ಸಮಬಲ, ಹೋಪ್ ಈಚ.
ಅತ್ಯಂತ ರೋಚಕವಾಗಿ ಮೂಡಿ ಬಂದಂತಹ ಪಂದ್ಯ. ರವಿ, ರವಿ
ಅಲ್ಲಿ ದಯವಿಟ್ಟು ಯಾರು ಕ್ಯಾಪ್ಟನ್ ಹತ್ರ ಮಾತಾಡ್ಬೇಕು, ಎರಡು ತಂಡದವರು ಕ್ಯಾಪ್ಟನ್ ಅಷ್ಟೇ ಮಾತಾಡ್ಬೇಕು.
ಮಿಂಚು ಬೇಕಾದಂತ. ಆಹಾ,
ಓ,
ಮೊದಲನೆಯ ಸೆಟ್.
ಎಡವಿದ SN6 ಮೊದಲನೇ ಸೆಟ್.
4-9.